ಹಾಸಿಗೆ ಮೇಲೆ ಇದೊಂದು ಟೇಪನ್ನು ಹಾಕಿ ಕಿರಿಕಿರಿ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಎಷ್ಟೋ ಸಮಸ್ಯೆಗಳು ದೂರ ಆಗಿಬಿಡುತ್ತೆ.
ಇನ್ಮುಂದೆ ಪೂರಿ ಮಾಡೋದಕ್ಕೆ ಕಷ್ಟಪಡೋದೇ ಬೇಡ, ಈಸಿಯಾಗಿ ಪೂರಿನ ಮಾಡ್ಕೋಬೋದು.
ನಮಸ್ಕಾರ ಎಲ್ರಿಗೂ, Shrimati tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗೋಂಥ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಟಿಪ್ ನಂಬರ್ ಒನ್, ನಾನಿಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಆ ನೀರಿನ ಜೊತೆಗೆ ಪಲಾವ್ ಎಲೆ, ಮಸಾಲೆ ಎಲೆ ಅಂತ ಕೂಡ ಕರೀತಾರೆ. ಪಲಾವ್ಗೆಲ್ಲ ಈ ಎಲೆನ ಬಾತ್ಗಳನ್ನ ಮಾಡೋದಕ್ಕೆಲ್ಲ ಬಳಸ್ತೀವಿ ಅಲ್ವಾ, ಈ ಎಲೆನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡದಾಗಿರೋ ಎಲೆ, ಚಿಕ್ಕದಿದ್ರೆ ಎರಡು ಎಲೆ ಕಟ್ ಮಾಡಿ ಹಾಕೋಬಹುದು. ನಂತರ ಅದಕ್ಕೆ ನಾಲ್ಕರಿಂದ ಐದು ಲವಂಗನ ಹಾಕ್ಕೊಂಡಿದ್ದೀನಿ. ಒಂದು ಕರ್ಪೂರನ ತೊಗೊಂಡು ಈ ರೀತಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಈ ನೀರನ್ನು ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕುದಿ ಬರೋವರೆಗೂ ಇದನ್ನು ಕಾಯಿಸ್ಕೋಬೇಕಾಗುತ್ತೆ. ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಇದು ತುಂಬಾ ಬಿಸಿ ಇದೆ, ಇದು ತಣ್ಣಗಾಗಬೇಕಾಗತ್ತೆ. ನೋಡಿ, ಇದು ಆರಿದೆ. ಇವಾಗ ಇವಾಗ ಈ ನೀರನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ನೀರನ್ನು ಏನಕ್ಕೆಲ್ಲ ಉಪಯೋಗ ಮಾಡ್ಕೋಬಹುದು ಅಂತಂದರೆ, ಈಗ ರಾತ್ರಿ ಅಡುಗೆ ಮಾಡಿದ ನಂತರ ಸ್ಟವ್ ಮೇಲೆ ಈ ಜಾಗದಲ್ಲೆಲ್ಲ ಜಿರಳೆಗಳೆಲ್ಲ ಓಡಾಡುತ್ತಲ್ಲ, ಈ ಒಂದು ನೀರು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಮನೆಯಲ್ಲಿ ಒಂದು ಒಳ್ಳೆ ರೀತಿಯ ಘಮವನ್ನು ನೀಡುತ್ತೆ, ಒಳ್ಳೆ ರೂಮ್ ಫ್ರೆಶ್ನರ್ ಆಗಿ ಕೂಡ ಇದು ಕೆಲಸ ಮಾಡುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಎರಡನೆಯ ಟಿಪ್ ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಪೂರಿನ ಮಾಡಬೇಕಾದ್ರೆ ಈ ರೀತಿ ಒಂದೊಂದೇ ಪೂರಿಯನ್ನು ಲಟ್ಟಿಸ್ಕೊಳ್ತೀವಿ ಅಲ್ವಾ. ಈ ಥರ ಸಪ್ ಸಪ್ರೇಟಾಗಿ ಲಟ್ಟಿಸ್ಕೊಂಡು ಒಂದು ಕಡೆ ಹಾಕ್ಕೊಳ್ತೀವಿ. ಮತ್ತು ಒಂದೇ ಸತಿ ಪೂರಿನ ಲಟ್ಟಿಸಿ ಮಾಡೋದಕ್ಕೂ ಆಗಲ್ಲ ಅಂಥೇಳಿ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಮೂರು ಮೂರು ಪೂರಿ, ಎರಡೆರಡು ಪೂರಿನ ಈ ರೀತಿ ತೀಡ್ಕೊಳ್ತಾ ತೀಡ್ಕೊಳ್ತಾ ಎಣ್ಣೆಯಲ್ಲಿ ಕರೆದ್ಕೊಳ್ತಾರೆ. ಈ ರೀತಿ ಮಾಡೋದ್ರಿಂದ ಕೆಲಸ ಜಾಸ್ತಿ ಮತ್ತು ಪೂರಿ ಮಾಡೋದಕ್ಕೆ ಕಷ್ಟ ಅಂಥೇಳಿ ಅನಿಸುತ್ತೆ. ಇನ್ಮೇಲೆ ಪೂರಿ ಮಾಡೋದಕ್ಕೆ ಈಸಿಯಾದ ಮೆಥಡನ್ನು ನಾನಿವತ್ತು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಬನ್ನಿ. ಈ ರೀತಿ ಪೂರಿಗೆ ಅಂತೇಳಿ ಲಟ್ಟಿಸ್ಕೊಂಡ್ಮೇಲೆ ಒಂದ್ರ ಮೇಲೆ ಒಂದನ್ನು ಹಾಕಿ ಹಾಗೆ ಬಿಡೋಕ್ಕಾಗಲ್ಲ, ಒಂದಕ್ಕೊಂದು ಬೇಗನೆ ಅಂಟ್ಕೊಂಡ್ಬಿಡುತ್ತೆ, ಗೋಧಿ ಹಿಟ್ಟಲ್ವ ಹಾಗಾಗಿ. ಆದುದರಿಂದ ನೋಡಿ, ಪೂರಿಗೆ ಅಂತೇಳಿ ಲಟ್ಟಿಸ್ಕೋಬೇಕಾದ್ರೆ ಒಂದು ಸ್ವಲ್ಪ ಕಾರ್ನ್ಫ್ಲೋರನ್ನು ತಗೊಳ್ಳಿ ಗೋಧಿ ಹಿಟ್ಟಿನ ಬದಲಿಗೆ.
ಜೋಳದ ಹಿಟ್ಟು ಅಂತ ಕೂಡ ಕರೀತಾರೆ. ಈ ಹಿಟ್ಟನ್ನು ತಗೊಂಡು ಒಂದೊಂದೇ ಪೂರಿ ಈ ರೀತಿ ನಾವು ಏನು ಉಂಡೆಗಳನ್ನು ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ಈ ರೀತಿ ಹಚ್ಕೋಬೇಕಾಗತ್ತೆ. ಲೈಟಾಗಿ ಹಚ್ಕೊಂಡು ನಂತರ ಈ ರೀತಿ ಒಂದ್ರ ಮೇಲೆ ಒಂದು, ಮೂರಾದರೆ ಮೂರು, ನಾಲ್ಕಾದರೆ ನಾಲ್ಕು, ಅಥವಾ ಎರಡಾದರೂ ಮಾಡ್ಕೋಬೋದು. ಒಂದ್ರ ಮೇಲೊಂದು ಇಟ್ಕೊಂಬಿಟ್ಟು ಒಂದೇ ಸತಿ ಲಟ್ಟಿಸ್ಕೊಂಬಿಡ್ಬೋದು. ಒಂದು ಸತಿ ಮಾಡೋ ಕೆಲಸ ನೋಡಿ ನಾವು ಮೂರು ಸತಿ ಮಾಡ್ತಾ ಇರ್ತೀವಿ, ಈಸಿಯಾಗಿ ಲಟ್ಟಿಸ್ಕೊಬೋದು. ಮತ್ತು ಈ ಥರ ಲಟ್ಟಿಸ್ಕೊಳ್ತಾ ಒಂದ್ರ ಮೇಲೆ ಒಂದು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಇನ್ನೊಂದು ಸಲಿನೂ ಕೂಡ ನಾನು ಒಂದೇ ಬಾರಿ ಎರಡು ಪೂರಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ ನೋಡಿ. ಒಂದೇ ಸತಿ ಇಷ್ಟು ಐದು ಪೂರಿಗಳು ಆಗೋಯ್ತು. ಇದೇ ಥರ ಎಲ್ಲ ಪೂರಿಗಳನ್ನು ಕೂಡ ನಾನು ನೋಡಿ ಪೂರಿ ಮಾಡೋದಕ್ಕೆ ಹಿಟ್ಟನ್ನು ಈ ಥರ ಲಟ್ಟಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಲ್ಲದನ್ನು ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ನಾನು ಒಂದ್ರ ಮೇಲೆ ಒಂದನ್ನು ಇಟ್ಟು ಲಟ್ಟಿಸ್ತಾ ಇದ್ದೀನಿ. ಗೋಧಿ ಹಿಟ್ಟಿನ ಬದಲಿಗೆ ನೀವು ಈ ರೀತಿ ಕಾರ್ನ್ಫ್ಲೋರನ್ನು ಹಾಕಿ ಒಂದಕ್ಕೊಂದು ಅಂಟೋದಿಲ್ಲ, ಮತ್ತು ಚೆನ್ನಾಗಿ ಈ ಥರ ಬಿಟ್ಕೊಂಡ್ಬಿಡುತ್ತೆ.
ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಕೆಲಸ ಆಗ್ತಿದೆ ಅಲ್ವಾ. ಒಂದೇ ಬಾರಿ ಮೂರು ಸತಿ ಮಾಡುವಂಥ ಕೆಲಸನ ನಾವು ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ಇದೇ ಥರ ನಾನು ಎಲ್ಲ ಪೂರಿ ಮಾಡೋದಕ್ಕೆ ಹಿಟ್ಟುಗಳನ್ನು ನಾದ್ಕೊಳ್ತಾ ಇದ್ದೀನಿ. ಈ ಸಲ ಮೂರು ಪೂರಿಗಾಗುವಷ್ಟು ಹಿಟ್ಟನ್ನು ನೋಡಿ ಮೂರು ಪೂರಿಗಳನ್ನು ಲಟ್ಟಿಸ್ಕೊಂಡಿದ್ದೀನಿ. ಪೂರಿ ಮಾಡೋದಕ್ಕೆ ಬೇಕಾಗಿರುವಂಥ ಹಿಟ್ಟನ್ನು ಲಟ್ಟಿಸ್ಕೊಂಡಿದ್ದೀನಿ. ಆಯಿತು, ಇವಾಗ ಎಲ್ಲ ಹಿಟ್ಟನ್ನು ಒಂದೇ ಸತಿ ಈ ಥರ ಲಟ್ಟಿಸ್ಕೊಂಡ್ಬಿಟ್ಟು ಒಂದ್ರ ಮೇಲೆ ಒಂದು ಈ ರೀತಿ ಹಾಕಿ ಆರಾಮಾಗಿ ಇಟ್ಕೋಬೋದು. ಎಷ್ಟೊತ್ತಿಟ್ಟರೂ ಏನಾಗಲ್ಲ, ನಾವೆಲ್ಲದನ್ನು ಲಟ್ಟಿಸ್ಕೊಳ್ಳೋವರೆಗೂ ಒಂದಕ್ಕೊಂದು ಏನು ಅಂಟಲ್ಲ. ನೋಡಿ ಎಷ್ಟು ಬಿಡಿ ಬಿಡಿಯಾಗಿದೆ, ಎಲ್ಲೂ ಕೂಡ ಒಂದಕ್ಕೊಂದು ಒಂಚೂರು ಅಂಟೋದಿಲ್ಲ. ಯಾಕೆಂದರೆ ನಾವಿಲ್ಲಿ ಕಾರ್ನ್ಫ್ಲೋರನ್ನು ಬಳಸಿರ್ತೀವಿ ಅಲ್ವಾ ಹಿಟ್ಟನ್ನು ನಾದ್ಕೊಳ್ಳೋದಕ್ಕೆ, ಹಾಗಾಗಿ ಎಷ್ಟೊತ್ತೇ ಇಟ್ಟರೂ ಒಂದಕ್ಕೊಂದು ಅಂಟಲ್ಲ. ಹಾಗಾಗಿ ಒಂಚೂರು ಎಕ್ಸ್ಟ್ರಾ ಬಳಸಿದ್ದೀನಿ. ನೀವು ಇನ್ನೂ ಕಡಿಮೆ ಪ್ರಮಾಣದಲ್ಲಿ ಇನ್ನೂ ಲೈಟಾಗಿ ನೀವು ಹಾಕ್ಕೊಂಡು ಎಲ್ಲ ಒಂದು ಹಿಟ್ಟನ್ನು ನೀವು ಲಟ್ಟಿಸ್ಕೋಬೋದು. ಇವಾಗ ನೆಕ್ಸ್ಟ್ ನೋಡಿ ಒಂದೊಂದೇ ಪೂರಿಯನ್ನು ಕರ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಉಬ್ಬಿ ಉಬ್ಬಿ ಚೆನ್ನಾಗಿ ಬರುತ್ತೆ. ಪೂರಿ ಮಾಡಬೇಕು ಅಂತಂದರೆ ರಿಸ್ಕು, ಎರಡೆರಡೇ ಪೂರಿ ಅಥವಾ ಮೂರು ಮೂರೇ ಪೂರಿನ ನಾದ್ಕೋಬೇಕು ಮತ್ತು ಎಣ್ಣೆಲಿ ಕರಿಬೇಕು ಅನ್ನೋ ಒಂದು ಫಜೀತಿನೇ ಇಲ್ಲ. ಒಂದೇ ಸತಿ ಮೂರು ಮೂರು ಪೂರಿ ಆಗೋಷ್ಟು ಹಿಟ್ಟುಗಳನ್ನು ಲಟ್ಟಿಸ್ಕೊಂಬಿಟ್ಟು ನಂತರ ಒಂದೇ ಸತಿ ಎಲ್ಲವನ್ನು ಈ ಥರ ಎಣ್ಣೆಯಲ್ಲಿ ಕರ್ಕೊಂಬಿಡ್ಬೋದು. ಪೂರಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಇನ್ನು ಮುಂದೆ ಪೂರಿ ಮಾಡೋದಕ್ಕೆ ಕಷ್ಟನೇ ಇಲ್ಲ ನೋಡಿ, ಈಸಿಯಾಗಿ ಪೂರಿಯನ್ನು ಮಾಡ್ಕೊಳ್ಬಹುದು. ಈ ಒಂದು ವಿಧಾನದಲ್ಲಿ ಈ ಥರ ಟಿಪ್ಸನ್ನು ಫಾಲೋ ಮಾಡಿಕೊಂಡ್ರೆ ಮನೆ ಮಂದಿಯೆಲ್ಲ ತುಂಬಾ ಇಷ್ಟಪಟ್ಟು ಪೂರಿಯನ್ನು ತಿಂತಾರೆ. ಕೆಲಸ ಕೂಡ ಅಷ್ಟೇ ಕಷ್ಟ ಅಂತ ಅನ್ಸಲ್ಲ, ಪಟಾಪಟ ಅಂತೇಳಿ ಆಗ್ಬಿಡುತ್ತೆ. ಉಬ್ಬಿರುವ ಪೂರಿ ಜೊತೆಗೆ ಟೇಸ್ಟಿಯಾದ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇನ್ಮೇಲೆ ಪೂರಿ ಮಾಡೋ ಕೆಲಸ ಸುಲಭ ಆಗೋಯ್ತು.
ವಿಡಿಯೋನ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿರಿ ಸ್ನೇಹಿತರೆ. ಮಕ್ಕಳಿರೋ ಮನೇಲಂತೂ ಈ ಹಾಸಿಗೆ ಮೇಲೆ ಹತ್ತಿ ಹತ್ತಿ ಕುಣಿತಾರೆ ಅಥವಾ ಚೆನ್ನಾಗಿ ಆಟ ಆಡ್ತಾರೆ. ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂದರೆ ಈ ಹಾಸಿಗೆ ಬಟ್ಟೆಗಳು ನಾವು ಹಾಕ್ದಂಗೆ ಇರೋದೇ ಇಲ್ಲ. ಈ ಥರ ಹೆಂಗಂದ್ರೆ ಹಂಗೆ ಮೆಸ್ಸಾಗಿ ಕಾಣ್ತಾ ಇರುತ್ತೆ, ನೋಡೋದಕ್ಕೂ ಕೂಡ ಚೆನ್ನಾಗಿರಲ್ಲ. ಮತ್ತು ನಾವು ಮಲಗುವಂಥ ಹಾಸಿಗೆ ತುಂಬಾ ಕ್ಲೀನಾಗಿರಬೇಕು, ಆವಾಗಲೇ ನಮ್ಗೆ ಚೆನ್ನಾಗಿ ನಿದ್ದೆ ಬರೋದು, ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮಕ್ಕಳಿರೋ ಮನೇಲಿ ಹಾಸಿಗೆನ ಯಾವ ಥರ ಕಾಪಾಡ್ಕೋಬೇಕು ಬನ್ನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನಿಲ್ಲಿ ಮೊದಲನೇದಾಗಿ ಕೊಳಕಾಗಿರೋಂಥ ಹಾಸಿಗೆ ಬಟ್ಟೆನೆಲ್ಲ ತೆಗ್ದಾಕಿದ್ದೀನಿ. ಇವಾಗ ಒಂದು ಬೌಲನ್ನು ತಗೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ, ಅದ್ರ ಜೊತೆಗೆ ಒಂದೆರಡು ಕರ್ಪೂರವನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಅರ್ಧ ಮುಚ್ಚಳ ಆಗೋಷ್ಟು ಕಂಫರ್ಟನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕೊಂಡ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ನೀರನ್ನು ಸೇರಿಸಿದ್ಮೇಲೆ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು. ಇವಾಗ ಒಂದು ಹಳೆ ಸಾಕ್ಸನ್ನು ತಗೊಳ್ತಾ ಇದ್ದೀನಿ. ಕ್ಲೀನಾಗಿರಬೇಕು ಸಾಕ್ಸು. ಈ ಸಾಕ್ಸನ್ನು ನೋಡಿ ನಾನು ಬಿಳಿ ಬಣ್ಣ ತೊಗೊಂಡಿದ್ದೀನಿ. ನೀವು ಬಿಳಿ ಬಣ್ಣ ತೊಗೋಬೇಕು ಅಂತೇನಿಲ್ಲ, ನಿಮಗೆ ಹಾಸಿಗೆನಲ್ಲಿರೋ ಕೊಳೆ ಎಲ್ಲ ಹೇಗೆ ಬರುತ್ತೆ ಏನು ಅಂತ ತೋರಿಸ್ಬೇಕು, ಹಾಗಾಗಿ ನಾನು ಬಿಳಿ ಬಣ್ಣದ ಸಾಕ್ಸನ್ನು ಹಾಕ್ಕೊಂಡಿದ್ದೀನಿ. ನೀವು ಯಾವ ಬಣ್ಣದ ಸಾಕ್ಸನ್ನಾದರೂ ಅಂದರೆ ಕ್ಲೀನಾಗಿರೋ ಸಾಕ್ಸು ಹಳೇದಾಗಿರೋದನ್ನೇ ತೊಗೊಳ್ಳಿ. ನಂತರ ನೋಡಿ ಈ ಹಾಸಿಗೆನಲ್ಲಿ ಈ ಸೈಡಲ್ಲೆಲ್ಲ ತುಂಬಾ
ಕೊಳೆ ಧೂಳು ಅನ್ನೋದಿರುತ್ತೆ, ನಮಗೆ ಕಣ್ಣಿಗೆ ಕಾಣಿಸ್ದೇ ಇರೋಂಥ ಕೀಟಾಣುಗಳು ಕೂಡ ಇರುತ್ತೆ, ಸೂಕ್ಷ್ಮವಾಗಿರುವಂಥ ಕೀಟಾಣುಗಳು. ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತಲೇ ನೋಡಿ ಇಲ್ಲಿ ಬಳಸಿರೋವಂಥದ್ದು ಕರ್ಪೂರ. ಕರ್ಪೂರ ಅನ್ನೋದು ಈ ಕೀಟಾಣುಗಳನ್ನೆಲ್ಲ ನಾಶ ಮಾಡೋದಕ್ಕೆ ಸಹಾಯಕ ಆಗುತ್ತೆ. ಅಡುಗೆ ಸೋಡಾ ಅನ್ನೋದು ತುಂಬಾ ಚೆನ್ನಾಗಿ ಕೊಳೆ ಅನ್ನೋದನ್ನು ತೆಗೆಯುತ್ತೆ. ಮತ್ತು ಕಂಫರ್ಟ್ ಹಾಕಿರೋದ್ರಿಂದ ಒಂದೊಳ್ಳೆ ಸುಗಂಧ ಅನ್ನೋದು ಬರುತ್ತೆ. ಈ ರೀತಿ ನೀರಿನಲ್ಲಿ ಅದ್ಬಿಟ್ಟು ಸಾಕ್ಸನ್ನು ಕೈಗೆ ಹಾಕ್ಕೊಂಡು ನಂತರ ಹಾಸಿಗೆ ಮೇಲೆ ಈ ಥರ ಒರೆಸ್ಕೊಂಬರ್ಬೇಕು. ಒಂದು ಕಡೆಯಿಂದ ಮೇಲಿರೋಂಥ ಧೂಳು, ಒಂದು ಮಣ್ಣು ಎಲ್ಲ ಕೂಡ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ನೋಡಿ, ನಾನು ಹಾಸಿಗೆನ ಒಂದು ಕಡೆಯಿಂದ ಒರೆಸ್ತಾ ಇದ್ದೀನಿ. ನೀವೇ ಶಾಕ್ ಆಗ್ತೀರಿ, ಇಷ್ಟೊಂದು ಕೊಳೆ ಇರುತ್ತಾ ಇಷ್ಟು ಕ್ಲೀನಾಗಿರೋ ಹಾಸಿಗೆ ಮೇಲೆ ಅಂಥೇಳಿ. ಈ ರೀತಿ ಒರೆಸ್ಕೊಂಬಂದ್ರಾಯಿತು. ಜಸ್ಟ್ ಒರೆಸಿದ್ರೆ ತುಂಬ ನೀರು ನೀರೇನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಾಕ್ಸನ್ನು ಜಸ್ಟ್ ನೀರಿನಲ್ಲಿ ಅದ್ದಿದ್ರೆ ಸಾಕು. ನೋಡಿ ಎಷ್ಟು ಧೂಳು ಅನ್ನೋದು ಬಂದಿದೆ. ಬಿಳಿ ಸಾಕ್ಸು ನೋಡಿ ಯಾವ ಬಣ್ಣದಲ್ಲಿ ಕಾಣಿಸ್ತಾ ಇದೆ. ಈ ರೀತಿ ಸೈಡಲ್ಲೆಲ್ಲ ಕ್ಲೀನಾಗಿ ನಾವು ತಲೆ ಇಟ್ಟು ಮಲಗ್ತೀವಲ್ಲ, ದಿಂಬನ್ನು ಹಾಕಿ ಆ ಸೈಡಲ್ಲೆಲ್ಲ ಕ್ಲೀನಾಗಿ ಒರೆಸ್ಕೋಬೇಕಾಗತ್ತೆ. ನೋಡಿ ನೀರಿನಲ್ಲಿ ಈ ರೀತಿ ಹತ್ಕೊಂಡು ಸಾಕ್ಸನ್ನು ಹಾಸಿಗೆ ಸುತ್ತಲೂ ಕೂಡ ಪೂರ ಸಂಪೂರ್ಣ ಹಾಸಿಗೆನೂ ಕೂಡ ನಾನು ಒರೆಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನಾಗಿಬಿಡುತ್ತೆ. ನೋಡಿ ಎಷ್ಟು ಕೊಳೆ ಅನ್ನೋದು ಬಂದಿದೆ ಅಂದರೆ ಹಾಸಿಗೆ ಸಂಪೂರ್ಣ ಒರೆಸ್ಕೊಂಡ ನಂತರ ಬಿಳಿ ಸಾಕ್ಸು ಯಾವ ಬಣ್ಣಕ್ಕೆ ತಿರುಗಿದೆ ಅಂಥೇಳಿ ನೀವೇ ಇಲ್ಲಿ ಗಮನಿಸಬಹುದು. ಇಷ್ಟೊಂದು ಕೊಳೆ ಇತ್ತಾ ಅಂಥೇಳಿ ಅಂದ್ಕೊಳ್ತೀರಾ? ಖಂಡಿತ ತುಂಬಾ ಕೊಳೆ ಆಗಿರುತ್ತೆ ಕೆಲವೊಮ್ಮೆ, ಆದರೆ ಗಮನಕ್ಕೆ ಬರಲ್ಲ. ಈ ಥರ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ ಇವಾಗ ಕ್ಲೀನಾಗಿ ಒರೆಸ್ಕೊಂಡಿದ್ದಾಯಿತು ಹಾಸಿಗೆನ. ಒರೆಸ್ಕೊಂಡಿದ್ದಾದಮೇಲೆ ಒಂದು ಕಾಲು ಅವರ್ ಹಾಗೆ ಬಿಟ್ಬಿಡಬೇಕು, ಹದಿನೈದು ನಿಮಿಷಗಳ ಕಾಲ. ನಂತರ ಹಾಸಿಗೆ ಮೇಲೆ ಈ ರೀತಿ ಪೌಡರ್ನ ನೀವು ಬಳಸುವಂಥ ಯಾವುದೇ ಒಂದು ಟಾಲ್ಕಮ್ ಪೌಡರ್ನ ಹಾಕ್ಕೊಳ್ಳಿ. ಸುತ್ತಲೂ ಕೂಡ ಹಾಕಬೇಕಾಗತ್ತೆ. ಈ ರೀತಿ ಪೌಡರ್ನ ಉದುರಿಸ್ಕೊಂಡ್ಮೇಲೆ ಒಂದು ಈ ಥರ ಒಂದು ನಾನು ಬ್ಯಾಗನ್ನು ತೊಗೊಂಡಿದ್ದೀನಿ. ತೆಳುವಾಗಿರೋ ಬಟ್ಟೆನ ತೊಗೊಂಡ್ರು ನಡೆಯುತ್ತೆ, ಅಥವಾ ಈ ಥರ ಬ್ಯಾಗ್ ತೊಗೊಂಡ್ರು ನಡೆಯುತ್ತೆ. ಹಿಂಗೆ ಹಾಸಿಗೆ ಮೇಲೆ ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಹಾಸಿಗೆ ಒಂದೊಳ್ಳೆ ಘಮ ಅನ್ನೋದು ಬರುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ ಪೌಡರ್ನೆಲ್ಲ ಹಾಕಿ ಇವಾಗ ಕ್ಲೀನಾಗಿ ಎಲ್ಲ ಕಡೆ ಈ ಥರ ನಾನು ಒರೆಸ್ಕೊಳ್ತಾ ಇದ್ದೀನಿ. ಲೈಟಾಗಿ ಒರೆಸ್ಕೋಬೇಕಾಗತ್ತೆ. ನಂತರ ಒಂದು ಅರ್ಧ ಗಂಟೆಗಳ ಕಾಲ ಫ್ಯಾನನ್ನು ಹಾಕಿ ಬಿಟ್ಬಿಟ್ರೆ ಫ್ಯಾನ್ಗಳಿಗೆ ಇದು ಲೈಟಾಗಿ ನಾವು ಸಾಕ್ಸನ್ನು ಒದ್ದೆ ಮಾಡಿ ಒರೆಸಿರೋದು, ಇದೇನು ತುಂಬ ತೇವ ಕೂಡ ಆಗಿರಲ್ಲ, ಇನ್ನೂ ಚೆನ್ನಾಗಿ ಬೇಗನೆ ಒಣಗಿಬಿಡುತ್ತೆ. ಇವಾಗ ಇದ್ರ ಮೇಲೆ ನಾನು ಒಂದು ಬೆಡ್ ಪ್ರೊಟೆಕ್ಟರ್ನ ಹಾಕ್ತಾಯಿದ್ದೀನಿ. ಮಕ್ಕಳಿರೋ ಮನೆ ಹಾಸಿಗೆ ಒದ್ದೆ ಆಗಬಾರ್ದು ಅಂತಂದರೆ ಈ ಥರ ಒಂದು ಬೆಡ್ ಪ್ರೊಟೆಕ್ಟರ್ನ ಹಾಕ್ಕೊಂಡ್ರೆ ಒಳ್ಳೆಯದು. ಇದನ್ನು ನಾನು ಆನ್ಲೈನಲ್ಲೇ ತೊಗೊಂಡಿದ್ದು. ನಂತರ ಇದ್ರ ಮೇಲೆ ಒಂದು ಹಳೆ ಹಾಸಿಗೆ ಬಟ್ಟೆನ ಹಾಕ್ಕೋಬೇಕಾಗುತ್ತೆ. ಯಾವುದು ಸ್ವಲ್ಪ ಹಾಳಾಗಿರುತ್ತೆ, ನಾವು ಯೂಸ್ ಮಾಡಲ್ಲ ನೋಡಿ, ಆ ಒಂದು ಹಾಸಿಗೆ ಬಟ್ಟೆನ ಹಾಕ್ಕೊಂಡು ಸುತ್ತಲೂ ಕೂಡ ನಾಲ್ಕು ಕಡೆ ಟೈಟಾಗಿ ಇದನ್ನು ಸಿಗಿಸ್ಬೇಕು. ಹಾಸಿಗೆ ಮೇಲೆ ಹಾಕಿದ ಮೇಲೆ ಈ ಥರ ಎಲ್ಲ ಕಡೆ ಹಾಕೋಬೇಕಾಗತ್ತೆ. ಹಳೆ ಹಾಸಿಗೆ ಬಟ್ಟೆನ ಹಾಕಿದ್ಮೇಲೆ ನೋಡಿ, ಇವಾಗ ನಾನು ಮೇಲ್ಭಾಗದಲ್ಲಿ ಒಂದು ಹಾಸಿಗೆ ಬಟ್ಟೆನ ಹಾಕ್ತಾಯಿದ್ದೀನಿ. ಈ ಥರ ಪ್ರಿಲ್ ಥರ ಮಡ್ಚ್ಕೊಂಡು ನಾಲ್ಕು ಬದಿ ಸಮನಾಗಿ ಬರೋ ಥರ ನಾವು ಹಾಕೋಬೇಕು. ಇವಾಗ ಒಂದು ಸೈಡು ಹಾಸಿಗೆ ಬದಿಯ ಒಂದು ಸೈಡಲ್ಲಿ ನೋಡಿ ಈ ಥರ ಇಡ್ಕೋಬೇಕಾಗತ್ತೆ. ಈ ಥರ ಇಟ್ಕೊಂಡು ಇಲ್ಲಿ ಒಂದು ಹೇರ್ ರಿಬ್ಬನ್, ಸೊ ನಾವು ಕೂದಲಿಗೆ ಅಂತ ಬಳಸ್ತೀವಲ್ಲ ರಬ್ಬರ್ ಹಾಕೋದಕ್ಕೆ, ಆ ಒಂದು ಹೇರ್ ಬ್ಯಾಂಡನ್ನು ತಗೊಂಡು ಈ ಥರ ನೋಡಿ ನಾಟ್ ಬರೋ ಥರ ಹಿಂಗೆ ರಿಬ್ಬನನ್ನು ಹಾಕೋಬೇಕಾಗತ್ತೆ ಹಾಸಿಗೆ ತುದಿನಲ್ಲಿ. ಅಂದರೆ ಹಾಸಿಗೆ ಬಟ್ಟೆ ನಾವು ಮೇಲೆ ಹಾಕ್ತಿದ್ದೀವಲ್ಲ ಅದು ಈ ಥರ ಫೋಲ್ಡ್ ಮಾಡಿ ಹಾಕೊಂಡ್ಮೇಲೆ ಈಗ ಡಬಲ್ ಸೈಡ್ ಗಮ್ ಟೇಪನ್ನು ತೊಗೊಂಡು ಇಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಇಲ್ಲಿ ಬಿಟ್ಕೋಬೇಕಾಗುತ್ತೆ ನೋಡಿ, ಇಷ್ಟುದ್ದ ಬಿಟ್ಕೊಂಡು ಇವಾಗ ಇಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಹಿಂದೆ ಟೇಪನ್ನು ತೆಗೆದುಬಿಟ್ಟು ಈ ಥರ ತೆಗೆದು ನೋಡಿ ಇದನ್ನು ಒಳಗಡೆ ಹೀಗೆ ಫೋಲ್ಡ್ ಮಾಡ್ಕೊಬೇಕು ಕ್ಲೀನಾಗಿ ಕ್ಲೀನಾಗಿ ಹಿಂಗೆ ನೋಡಿ ಈ ಥರ ಸೇರಿಸಿ ಫೋಲ್ಡ್ ಮಾಡಿ ಹೀಗೆ ಸ್ಟಿಕ್ ಮಾಡಿಬಿಟ್ರೆ ಅಲ್ಲಿ ಆ ಮಂಚ ಏನಿರುತ್ತಲ್ವ, ಆ ಮಂಚಕ್ಕೆ ಕ್ಲೀನಾಗಿ ಡಬಲ್ ಸೈಡ್ ಗಮ್ ಟೇಪ್ ಅನ್ನೋದು ಕೂತಿರುತ್ತೆ. ಮನೆ ಮತ್ತು ರಿಬ್ಬನ್ ಹಾಕಿರ್ತೀವಿ ಅಲ್ವ ನಾವು, ಹಂಗಾಗಿ ಅದು ಅಷ್ಟು ಈಸಿಯಾಗಿ ಹಿಂಗೆ ಹೊರಗೆ ಬರಲ್ಲ. ಮಕ್ಕಳು ಹಾಸಿಗೆ ಮೇಲೆ ಕುತ್ಕೊಂಡ್ರು, ಆಟ ಆಡಿದ್ರು, ಎಷ್ಟೇ ಒದ್ದಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಈ ಹಾಸಿಗೆ ಬಟ್ಟೆ ಹಾಗೆ ಹಿಂಗೆ ಒಂಚೂರು ಜರುಗಲ್ಲ. ಇದೇ ಥರ ಹಾಸಿಗೆಯ ನಾಲ್ಕು ಬದಿಗಳಲ್ಲಿ ಅದೇ ಥರ ನಾವು ನಾಟನ್ನು ಹಾಕ್ಕೊಂಡು ರಿಬ್ಬನ್ನಿಂದ ನೆಕ್ಸ್ಟು ಡಬಲ್ ಸೈಡ್ ಗಮ್ ಟೇಪನ್ನು ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಕೂರುತ್ತೆ. ಮತ್ತು ಈ ಸೈಡಲ್ಲೆಲ್ಲ ಕ್ಲೀನಾಗಿ ಕೂತಿರಲ್ಲ ನೋಡಿ, ನಾವು ಕೈಯಲ್ಲಿ ಎಷ್ಟೇ ಹಾಕಿದರೂ ಈ ಥರ ಕೂರಲ್ಲ. ಆ ಥರ ಇದ್ದಾಗ ಈ ಥರ ಚಪಾತಿ ತಿರುವಾಕೋದಕ್ಕೆ ಬಳಸ್ತೀವಲ್ಲ ಮೊಚ್ಚಕಾಯಿ, ಅದನ್ನು ತಗೊಂಡು ಈ ಥರ ಸೈಡ್ನಿಂದ ಹಿಂಗೆ ಮಾಡಿದ್ರೆ ಕ್ಲೀನಾಗಿ ಬಟ್ಟೆ ಎಲ್ಲ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ನಂತರ ಪಿಲ್ಲೋನೆಲ್ಲ ಹಾಕಿ ನೋಡಿ ಫೈನಲಾಗಿ ಹಾಸಿಗೆ ಅನ್ನೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಪೌಡರ್ ಹಾಕಿರ್ತೀವಿ, ಕಂಫರ್ಟ್ ಹಾಕಿರ್ತೀವಿ, ಮತ್ತು ಕರ್ಪೂರನ ಬಳಸಿರ್ತೀವಿ, ಒಳ್ಳೆ ಘಮ ಅನ್ನೋದಿರುತ್ತೆ. ಅದ್ರ ಜೊತೆಗೆ ಕ್ಲೀನಿಂಗಿಗೆ ಅಂಥೇಳಿ ನಾವು ಅಡುಗೆ ಸೋಡಾನ ಬಳಸಿರ್ತೀವಿ, ತುಂಬ ಚೆನ್ನಾಗಿ ಕ್ಲೀನ್ ಕೂಡ ಆಗಿರುತ್ತೆ, ಒಳ್ಳೆ ಘಮ ಕೂಡ ಇರುತ್ತೆ. ಈ ಥರ ನಾವು ಕ್ಲೀನ್ ಮಾಡಿಕೊಂಡ್ರೆ ಹಾಸಿಗೆ ಅನ್ನೋದು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮತ್ತು ಯಾವುದೇ ಕಾರಣಕ್ಕೂ ಹಾಸಿಗೆ ಬಟ್ಟೆ ಕೂಡ ಒಂಚೂರು ಜರುಗೋದಿಲ್ಲ. ವಿಡಿಯೋದಲ್ಲಿ ಹೇಳಿದಂಥ ಒಂದು ಟಿಪ್ಪನ್ನು ನೀವು ಫಾಲೋ ಮಾಡಿದ್ರೆ, ಈ ಡಬಲ್ ಸೈಡ್ ಗಮ್ ಟೇಪನ್ನು ಬಳಸಿದರೆ. ಆಮೇಲೆ ಹಾಸಿಗೆ ಏನೋ ಕ್ಲೀನ್ ಮಾಡಿರ್ತೀವಿ, ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ, ಆದರೆ ಇದು ಹೀಗೆ ಇರಬೇಕು, ಕೊಳಕಾಗಬಾರ್ದು ಅಂತಂದರೆ ಯೂಶ್ವಲಿ ಡೋರ್ ಮ್ಯಾಟನ್ನು ನಾವು ಬಾಗಿಲ ಹತ್ರ ಹಾಕಿರ್ತೀವಿ ಅಲ್ವಾ, ಅದೇ ರೀತಿ ಒಂದು ಕ್ಲೀನಾಗಿರುವಂಥ ಒಂದು ಮ್ಯಾಟನ್ನು ಹಾಸಿಗೆ ಹತ್ರನೂ ಹಾಕಿದರೆ ಕಾಲನ್ನು ಒರೆಸ್ಕೊಂಡು ನಂತರ ಹಾಸಿಗೆ ಮೇಲೆ ಹತ್ತಿ ಮಲಗೋದ್ರಿಂದ ಕಾಲಲ್ಲಿ ಒಂಚೂರು ಏನಾದ್ರು ಧೂಳು ಹಾಗೆ ಹೀಗೆ ಏನಾದರೂ ಇದ್ದರೂ ಎಲ್ಲ ಕೂಡ ಮ್ಯಾಟ್ ಮೇಲಿರುತ್ತೆ, ಹಾಸಿಗೆ ಕ್ಲೀನಾಗಿರುತ್ತೆ. ವಿಡಿಯೋದ ಮುಂದಿನ ಟಿಪ್ ಏನಂತಂದರೆ, ಈಗ ಹಾಸಿಗೆ ಮೇಲೆ ಎಕ್ಸ್ಟ್ರಾ ಈ ಥರ ಬೆಡ್ಶೀಟನ್ನೆಲ್ಲ ಇಟ್ಟಿರ್ತೀವಿ ಅಲ್ವಾ, ನಾವು ಸಾಮಾನ್ಯವಾಗಿ ಇದನ್ನು ಬಳಸಲ್ಲ, ಬಳಸೋದೇ ಒಂದು ಅಥವಾ ಎರಡು. ಆ ಬಳಸೋದನ್ನು ಬಿಟ್ಟು ಬಳಸದೇ ಇರೋದನ್ನು ಈ ಥರ ಒಂದು ಹಳೆ ದಿಂಬಿನ ಕವರು, ಪಿಲ್ಲೋ ಕವರನ್ನು ತಗೊಂಡು ಆ ಕವರ್ನೊಳಗೆ ಹಾಕಿ ಇಟ್ಬಿಟ್ರೆ ನೋಡಿ ಕ್ಲೀನಾಗಿ ಕೂಡ ಕಾಣುತ್ತೆ.
ಆ ಎಕ್ಸ್ಟ್ರಾ ಬೆಡ್ಶೀಟ್ಗಳು ಕೂಡ ಧೂಳಾಗೋದಿಲ್ಲ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆದರೆ ತಪ್ಪದೆ ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರ ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you all.